ಅಯೋಗ ಶ್ರೇಷ್ಠೋ ಏನು ಸಯೋಗ ಶ್ರೇಷ್ಠೋ?
ಹೌದು ಹೌದು, ನೀವು ಅಂದಂಗೆ ಇರ್ಲಿ.
ಇದು ಮಾತಾಡಿ ಹಿಡ್ಕೊಂಡು ಪಾಲ್ ಯಾಕಪ್ಪ ಅಂತಂದ್ರ ಅವ್ರ ಮುಂದಿನ ಫಳಕ್ ಯಾವಾಗ ಹಿಡಿತಾರ ಹಿಡಿಲಿ.
ಹಿಡಿಲಿ.
ಹೌದಿಲ್ಲ?
ಹೌದು.
ಆ ಎರಿ ಹೊಲ ಹಿಡಿದು ಮಡ್ಡಿ ನಮಗ್ ಬಿಟ್ರಪ್ಪ ಅಂತ ಮಡ್ಡಿ ಒಳಗ ಅವ್ರಿಗಿನ್ನ 1 ಟನ್ ಕಬ್ಬು ಹೆಚ್ಚಿಗೆ ಮಾಡ
ದ್ರಾಕ್ಷಿ ಹಚ್ಚಿ ಬೆಳೆಯೋಣಂತ.
ಮಂಗಳಾರತಿ ಮಾಡಿ ಕುಸ್ತಿ ನೋಡಕ್ ಹೋಗಾನ.
ಹೌದ್.
ಹಾಲ ಮತ್ತು ಹುಟ್ಟಲು ಮೂಲ ಕಾರಣೀಕರ್ತರೆನಿಸಿಕೊಂಡಿರ್ತಕ್ಕಂಥ
ಯಾರಿಪ್ಪ?
ಎನ್ನ ವಡ್ಡಿ ಬಾಲಕ ಶಿವಸ್ಥಾನದೊಳಗ ಪ್ರಥಮ ಬಾರಿ ಶಿವಪಾರ್ವತರನ್ನ ವಡ್ಡಿವಾಲಗ ಶಿವಸ್ಥಾನದೊಳಗ ಆಹ್ವಾನಿಸಿಕೊಂಡ
ಹೌದು. ಹೌದು ಹೌದು. ಆಹ್ವಾನಿಸಿಕೊಂಡು
ಯಾವ ಪರಮಾತ್ಮನ ಸದೋಜಾತ ಮುಖದಿಂದ ಆಂಧ್ರ ಪ್ರದೇಶ ಕೊಲ್ಲಿಪಾಕಿ ಸೋಮೇಶ್ವರ ಲಿಂಗದಲ್ಲಿ ಸೋಮವಾರ ದಿನ ಸೂರ್ಯ ಉದಯ ಕಾಲಕ್ಕೆ ಲಿಂಗದೊಳಗೆ ಉದ್ಭವಿಸಿ ಬಂದು ಕೈಲಾಸದೊಳಗ ರೇಣುಕಾಚಾರ್ಯ ಲಿಂಗದೊಳಗ ಉದ್ಭವಿಸಿ ಬಂದು ರೇವಣ ಸಿದ್ಧ ನೆನೆಸಿಕೊಂಡಿರ್ತಕ್ಕಂಥ
ಹೌದು. ಹೌದು. ಬಂದು ಬಂದು ಹೌದು ಹೌದು.
ಯಾವ ಜಗವನ್ನ ಸಂಚಾರ ಮಾಡಿ ಜಗದ ಕರ್ತ, ಜಗದ ಜಂಗಮ, ಜಗದ ಪಾಲಕ, ಜಗದ ಒಡೆಯ ನೆನೆಸಿಕೊಂಡಿರ್ತಕ್ಕಂಥ ಯಾವ ನನ್ನಪ್ಪ ರೇವಣ ಸಿದ್ಧನ ಪವಿತ್ರ ಪಾದಕ್ಕೂ ಕೂಡ ಅನಂತ ಕೋಟಿ ದೀರ್ಘ ದಂಡ ಹೊತ್ತ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ
ಹೌದು. ಕೂಡ ಕೂಡ ಮಾಡಿ ಮಾಡಿ
ಯಾವ ರೇವಣ ಸಿದ್ಧನ ಆತ್ಮೀಯ ಶಿಷ್ಯನೆನಿಸಿಕೊಂಡ
ಹೌದು ಹೌದು. ಯಾರಿಪ್ಪ?
ಸೂರಾಮದೇವಿ ಸುತ ಬ್ರಹ್ಮದೇವರ ಪುತ್ರ ಕಳುವೆ ನಾರಾಯಣಗೌಡ ಅಳಿಯನಾಗಿ ಕನ್ಯಾ ಕಾಮರತಿ ಹಿರಿಯ ನೆನೆಸಿಕೊಂಡಿರ್ತಕ್ಕಂಥ ಅಕ್ಕ ಮಾಯವನ ಕೈ ಒಳಗ ಚಂಡಿನ ಆಟಾಡಿ ಚೆನ್ನಿಂಗ ಬೀರನ ನಾಮವನ್ನು ಪಡೆದಿರ್ತಕ್ಕಂಥ ಯಾವ ನನ್ನಪ್ಪ ಶಿವಸಿದ್ಧ ವೀರೇಶ್ವರ ಪವಿತ್ರ ಪಾದಕ್ಕೂ ಕೂಡ ಅನಂತ ಕೋಟಿ ದೀರ್ಘ ದಂಡ ಹೊತ್ತ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ
ಹೌದು. ಯಾರಿಪ್ಪ? ಹಿಂದೂ ಹೌದು. ಸಮರ್ಪಣೆ ಮಾಡಿ
ಯಾವ ನನ್ನಪ್ಪ ಇಂಥ ಗುರುವಿನ ಶಿಷ್ಯ ನೆನೆಸಿಕೊಂಡಿರ್ತಕ್ಕಂಥ
ಯಾರಿಯಪ್ಪ?
ಮಾನವರಲ್ಲೇ ಮನೆಗ್ಯಾನಿ, ದೇವತರಲ್ಲಿ ದೇವಜ್ಞಾನಿ, ಸಿಡಿಯಾಣ ದೇವರ ಶಿಶಿಮಗ, ಹುನ್ನೂರದರ ಪ್ರಧಾನಿ, ಕರಿ ದೇವರ ಪೂಜಾರಿ, ಕರಿ ಹುಲಿ ಮಾಳಿಂಗರ ನಾಮವನ್ನು ಉಳಿಸಿ ಜತ್ತಿ ನಾರಾಯಣಪುರ ಅಳಿಸಿ ಹುಲಿಜಂತಿಯನ ನಾಮವನ್ನು ಗಳಿಸಿ ಇಂದಿನ ದೀಪಾವಳಿ ಪಾಡಕ್ಕ ಶಿವಪಾರ್ವತಿ ದರಿಗಿಳಿಸಿ ಮುಂಡಾಸಾಯರಿ ಪಡೆದಿರ್ತಕ್ಕಂಥ
ಹೌದು. ಹೌದು ಹೌದು. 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 ಹೌದು ಹೌದು. ಯಾರಿಪ್ಪ?
ಯಾವ ನನ್ನಪ್ಪ ಮಹಿಮ ಹಂತಕ ಮಾಳಿಂಗರಾಯನ ಪವಿತ್ರ ಪಾದಕ್ಕೂ ಕೂಡ
ಕೂಡ ಕೂಡ
ಅನಂತ ಕೋಟಿ ದೀರ್ಘ ದಂಡ ಹೊತ್ತ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ
ಸಮರ್ಪಣೆ ಮಾಡಿ
ಏನು ನನ್ನ ಮೇಳಕ್ಕೆ ಒಡಿ ನೆನೆಸಿಕೊಂಡಿರ್ತಕ್ಕಂಥ ಕಲಬುರಗಿ ಜಿಲ್ಲಾ ಅಫಜಲ್ಪುರ ತಾಲೂಕಿನೊಳಗೆ ಬರ್ತಕ್ಕಂಥ ಅತನೂರು ಗ್ರಾಮದಲ್ಲಿ ಎಂಬ ಜಾಗ ನೋಡಿ ವಾಸವಾಗಿರ್ತಕ್ಕಂಥ ಯಾವ ನನ್ನಪ್ಪ ನಂದಿ ಬಸವೇಶ್ವರ
ಯಾರಿಪ್ಪ? ಹೌದು. ಯಾರಿಪ್ಪ?
ಹೌದು.
ಹಾಗೂ ನಿಂಗರಾಯ ಮುತ್ಯ ಜಟ್ಟಿಂಗರಾಯ ಮುತ್ಯನ ಪವಿತ್ರ ಪಾದಕ್ಕೂ ಕೂಡ
ಹೌದು ಹೌದು, ಏನ್ ಮಾಡ್ಬೇಕು?
ಅನಂತಕೋಟಿ ದೀರ್ಘದಂಡ ಹೊತ್ತ ಪ್ರಣಾಮಗಳನ್ನು ಸಮರ್ಪಣೆಯನ್ನು ಮಾಡಿ ಇವತ್ತಿನ ಜಾತ್ರೆಗೆ ಕಾರಣೀಕರ್ತ ನೆನೆಸಿಕೊಂಡಿರ್ತಕ್ಕಂಥ ಯಾವ ಸೊಲಾಪುರ ಸಿದ್ದರಾಮ ದೇಶವನ್ನು ಸಂಚಾರ ಮಾಡಿ ಶ್ರೀಶೈಲದಿಂದ ಪಾದಯಾತ್ರೆ ಹಳ್ಳಿಯಲ್ಲಿ ಸೊಲ್ಲಾಪುರಕ್ಕೆ ಹೋಗಿಬೇಕಾದ್ರ
ಮಾಡಿ ಮಾಡಿ. ಯಾರಿಪ್ಪ? ಹೌದು. ಮಾಡಿ. ಹೌದು, ಏನಾಯಿತು ಮುಂದೆ?
ಆ ಸೊಲ್ಲಾಪುರ ಸಿದ್ದರಾಮನ ಬೆನ್ನ ಹತ್ತಿ 600 ಲಿಂಗ ಇವೆರಡು ಬಸವಣ್ಣ ಇಲ್ಲೇ ಬಂದು ಐಕ್ಯವಾಗಿರತಕ್ಕಂಥ ಯಾವ ನನ್ನಪ್ಪ ನಂದಿ ಬಸವೇಶ್ವರ ಪವಿತ್ರ ಪಾದಕ್ಕೂ ಕೂಡ ಅನಂತಕೋಟಿ ದೀರ್ಘದಂಡ ಹೊತ್ತ ಪ್ರಣಾಮಗಳನ್ನು ಸಮರ್ಪಣೆಯನ್ನು ಮಾಡಿ
ಹೌದು. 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 ಮಾಡಿ ಮಾಡಿ.
ಆ ನನ್ನ ಅಜ್ಞಾನ ಕತ್ತಲು ಹೊಡೆದೋಡಿಸಿ ಜ್ಞಾನ ಜ್ಯೋತಿಯನ್ನು ಬೆಳಗಿರ್ತಕ್ಕಂಥ 60 ಮೇಲಿನ ಅರಸ ಸಾಲಿ ಕಲಿಲಾರದ ಸಾಹಿತ್ಯಗಾರ ಹತ್ತನೂರು ರಾಜುಗು ಮಾಸ್ತರಾಗಿರ್ತಕ್ಕಂಥ ವಿಜಯಪುರ ಜಿಲ್ಲಾ ಸಿಂದಗಿ ತಾಲೂಕಿನೊಳಗ ಬರ್ತಕ್ಕಂಥ ಯಂಕಂಚಿ ಬೀರಳ ಮಾಸ್ತರ ಹಾಗೂ ಸಂಗೋಗಿ ಹೂವಣ ಪೂಜಾರಿ ಪವಿತ್ರ ಪಾದಕ್ಕೂ ಕೂಡ ಅನಂತಕೋಟಿ ದೀರ್ಘದಂಡ ಹೊತ್ತ ಪ್ರಣಾಮಗಳನ್ನು ಸಮರ್ಪಣೆಯನ್ನು ಮಾಡಿ
ಯಾರಿಪ್ಪ? ಹೌದು ಹೌದು, ಯಾರಿಪ್ಪ? ಹೌದು. ಕೂಡ ನೀವು ಒಂದಂಗೆ ಹೇಳಿ, ನೀವು ಒಂದಂಗೆ ಹೇಳಿ.
ಏನ ಇರ್ಲಿ.
ಹೌದು.
ಯಾಕಪ್ಪ ಅಂತಂದ್ರೆ ಪ್ರತಿ ವರ್ಷದಂತೆ
ಹೌದು, ಏನೈತ್ರಿಪ್ಪ?
ಈ ನಂದಿ ಬಸವೇಶ್ವರ ಜಾತ್ರೆಯನ್ನು ಹಮ್ಮಿಕೊಂಡು ಜಾತ್ರೆ ಒಳಗ ಖಾತ್ರಿಲಿಂದ ಎರಡು ಮೇಳಗಳನ್ನ ಕರ್ಸ್ಯಾರ.
ಹಮ್ಮಿಕೊಂಡು ಕರ್ಸ್ಯಾರಲ್ರಿಪ್ಪ.
ಏನೋ
ಕಾತ್ರಿಲಿಂದ ಕರ್ಸಿದೆವು.
ಜಾತ್ರೆ ಒಳಗ ಖಾತ್ರಿಲಿಂದ ಎರಡು ಮೇಳ ಕರ್ಸ್ಯಾರ.
ಹೌದು.
ಅವು ಯಾವ್ಯಾವಪ್ಪ ಅಂತಂದ್ರೆ ಎಲ್ಲಾನು ಈಗ ಯಾವ ತಾಲೂಕುದು ಯಾವ ಜಿಲ್ಲಾದು ಯಾರು ಹಾಡಕ ಬಂದಾರ ಯಾರು ಮಾತಾಡಕ ಬಂದಾರ
ಹೇಳ್ಯಾರ ಹೇಳ್ಯಾರ ಸಕಲವಂತರು.
ಸಾಕಲವಂತ್ರಿ ಈಗಾಗಲೇ ಮಾತಾಡ್ಯಾರ. ನಾವೇನು ಮಾತಾಡಿ ಬ್ಯಾಸರ ಆಗದು ಬೇಡ.
ಹೌದಲ್ಲ?
ಅದಕ್ಕ ಜ್ಞಾನಿಗಳೊಂದು ಮಾತು ಹೇಳ್ತಾರ.
ಏನ್ ಹೇಳ್ತಾರ ಮಾತ?
ಏನ್ ಹೇಳ್ತಾರಪ್ಪ ಅಂತಂದ್ರ ನಿಂದಕರಿದ್ದರೆ ಇರಬೇಕು.
ಹಾ ಹೇಳಿ. ಹೌದು.
ಇದು ವಚನ ಯಾಕೆ ಹೇಳ್ಬೇಕಾಗ್ಯದ?
ಯಾಕ್ರಿಪ್ಪ?
11 ದಿನ ಪುರಾಣ ಆಗ್ಯದ. ಕಡಕೋಳ ಮಡವಾಳಪ್ಪನ ಬಿದನೂರಾಗ ಹುಟ್ಟಿರ್ತಕ್ಕಂಥ ಕಡಕೋಳ ಮಡವಾಳಪ್ಪದು ಆ ಮಡವಾಳಪ್ಪನ ಪ್ರವಚನದೊಳಗೆ ಇದೊಂದು ಬಂದು ಹೊತ್ತದ ವಚನ.
ಹೌದು. ಹೌದು ಹೌದು, ಬಂದದಲ್ಲ.
ಹ್ಯಾಂಗ ಹೇಳ್ತಿದ್ ಮಡವಾಳಪ್ಪ?
ಹೆಂಗ್ರಿಪ್ಪ ಅದು?
ನಿಂದಕರಿದ್ದರೆ ಇರಬೇಕು, 10 ಹಂತಿದ್ದರೆ ಕೇರಿ ಹಸನಾಗುವುದಪ್ಪ ಅಂತ ಹೇಳಿದ್ರು.
ಹೌದ್.
ಕಡಕೋಳ ಮಡವಾಳಪ್ಪ ಒಬ್ಬರೇ ನಿಂದ ಮಾಡ್ತಿದ್ದಿಲ್ಲ.
ಹೌದು.
ಊರನ ಮಂದೆಲ್ಲ ಏ ಹಾದ್ರ ಕುಟ್ಟದ ಮಡಿವಾಳ ಅಂತಂದಾಗ ಅವ್ರಿಗೆ ಒಂದು ಮಾತು ಹೇಳ್ತಿದ್ದ, ನನಗೊಬ್ಬನೇ ನಿಂದ ಮಾತಾಡಬೇಡ್ರಿ, ಊರೊಳಗ ಒಂದೇ ಹಂದಿದ್ರು ಊರು ಹಸನಾಗಂಗಿಲ್ಲ.
ಏನಂತ? ಹೌದ್.
ಹಂಗ ನಿಮ್ಮಂತವ್ರು 10 ಮಂದಿ ನನಗೆ ನಿಂದಾದ ಮಾತಾಡಿದ್ರು ನನಗೇನು ಆಗಂಗಿಲ್ಲ. ಒಂದು ಹಂದಿದ್ರೆ ಕೇರಿ ಹಸನಾಗಲ್ಲ, ಒಬ್ಬರಿನಿಂದ ಮಾತಾಡಿದ್ರು ನನಗೇನು ಆಗಂಗಿಲ್ಲ. ನನ್ನ ಹಿಂದ ಗುರು ಬಹಳ ಗಟ್ಟಿ ಅದನಂತ ಮಡವಾಳ ಹೇಳ್ತಕ್ಕಂಥ ಮಾತದ ಇದು.
ಹೌದು.
ಹೌದಿಲ್ಲ?
ಹೌದು ಹೌದು ಹೌದು.
ಬಾಳೇನು ಹೇಳಾರ್ದೆ.
ಹೇಳಾರ್ದೆ.
ಯಾಕಪ್ಪ ಅಂತಂದ್ರೆ ನಾವು ಒಂದು ತಾಸು ಮಾತಾಡಿ ಅವರು ಒಂದು ತಾಸು ಮಾತಾಡಿ
ಹೌದು ಹೌದು, 3 ತಾಸಿಗೆ 3 ಬೆಳಗ್ಗೆ ಮಾಡಬೇಡ್ರಿ.
ಆಗಬಾರ್ದು.
ಹೌದು.
ಈಗಾಗಲೇ ನಮ್ಮ ಹಿರಿ ಕಲಾವಂತರು ಫಾಳದಾಗ ಬಂದು ಆ ಮುಂದಿನ ಫಾಳದಾಗ ಮಾಸ್ತರ್ ಅವ್ರು ಮಾತಾಡೋರು ಯಾವ್ಯಾವ ವಿಷಯಗಳು ಇಡ್ತಾರೆ, ಯಾವ್ಯಾವ ಮಾತಾಡ್ತಾರೆ ನೋಡಿ ಮುಂದೆ ಮಾತಾಡೋಣ ಅಂದಾರ.
ಬಂದು ಅಂದಾರ.
ನೀವ್ ಏನ್ರ ಚರ್ಚೆ ರೂಪದೊಳಗ ಏನ್ರ ಅವ್ರಿಗೆ ಕೇಳ್ರಪ್ಪ ಅಂತಂದ್ರೆ ಕೇಳ್ತಾವ, ಇಲ್ಲಪ್ಪ ಸುಮ್ಮ ಬರೇ ಮಕ್ಕಳು ಹಾರ ಹಾಕ್ಲಿಕತ್ತಾರ, ಗುಲಾಲ್ ಹಚ್ಚಕತ್ತಾರ, ರೊಕ್ಕಾನ ಸಿಗ್ಸಕತ್ತಾರ, ಬರೇ ಇಟ್ಟೆ ಹಾಡ ಹಾಡ್ಕೋತಾರ ಅಂದ್ರೆ ಹಾಡ ಹಾಡ್ತೇವೆ ಏನ್ರಿ?
ಸರಿ ರೀ, ವಿಡಿಯೋ ನಂದು.
ಹಾ ರೀ, ಚರ್ಚೆ ರೀ. ಹಾ, ಯಾಕಪ್ಪ ಅಂತಂದ್ರ ಈ 1000 ಅಂತಂದ್ರ ಬಹಳ ಒಳ್ಳೆ ಊರೈತಿ.
ಹೌದ್. ಹೌದು.
ಅದಕ್ಕೆ ಹೇಳ್ತಾರ, ತೆಗೆದು ಹೇಳುತ್ತೇನೆ ಧ್ಯೇಯದ ನೆಲಿ, ತೆಗೆದು ಹೇಳುತ್ತೇನೆ ಧ್ಯೇಯದ ನೆಲಿ, ಮರ್ತಕ ಬಿತ್ತು ಮಾಯದ ಬಲಿ, ಹಾಡ್ತೇನೆ ಬಾಳ ಗುಡದಾಗ ಮಾಳಪ್ಪಗ ಸಾಧೀನ ಇತ್ತು ಹುಲಿ, ಇಂಥದ್ದು ಒಂದರೆ ಹೇಳಬೇಕ ಹಾಲ ಮತದೊಳಗ ಹುಟ್ಟಿ ಇಂಥ ಕಲಿ.
ಏನ್ ಹೇಳ್ತಾರ? ಹೌದು. ಬಲಿ. ಹುಲಿ. ಹೌದು ಹೌದು.
ಹೌದಿಲ್ಲ?
ಹೌದು.
ಅದಕ್ಕ ಕೂಡೀರಿ ಅಕ್ಕನ ಬಳಗ ಕೈ ಮುಗಿದು ಹೇಳುವೆ ನಿಮಗ, ಕೂಡೀರಿ ಅಕ್ಕನ ಬಳಗ ಕೈ ಮುಗಿದು ಹೇಳುವೆ ನಿಮಗ, ಬರಬ್ಯಾಡ ತನ್ನ ಬಾಗಿಲು ಹೊರಗ, ಗರ್ತ್ಯಾಗಿರು ತಂಗಿ ನೀ ಮನಿ ಒಳಗ, ಅಚ್ಚ ಗರತಿ ಮಲ್ಲಮ್ಮನಂಗ ಮೆಚ್ಚಿ ನಡಿಬೇಕ ಹುಚ್ಚ ಗಂಡಾಗ, ಕರ್ಮದ ದುಡ್ಡ ಕುಲಿಬೇಕ ಕಾಲಾಗ, ಧರ್ಮದ ಬುತ್ತಿ ಹಿಡ್ಕೊಂಡು ಬಗಲಾಗ, ಆಡಿದ್ದಿ ತವರು ಅಂಗಳದಾಗ ಅಣ್ಣನ ಹೆಗಲ ಮ್ಯಾಗ, ತಾಯಿ ತಂದಿ ತೀರಿದ ಮ್ಯಾಗ ನನ್ನವ್ವ ಮುಣಗಿದ ಕಣ್ಣೀರ ಒಳಗ.
ಹ. ನಿಮಗ ನಿಮಗ. ಹೌದು. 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 ಹೌದು.
ಅದಕ್ಕ ಹಿಂತಿಂತ ಮಾತುಗಳನ್ನ ಮುಂದೆ ಹಾಕವ.
ಹೌದು.
ಅದಕ್ಕ ಚರ್ಚೆ ರೂಪದೊಳಗ ಕಮಿಟಿಯವರು ಊರಿ ಹಿರಿಯರು ಹೇಳ್ಯಾರ, ಹಿಂಗೆ ಮಾತಾಡ್ಕೋತ ಹೋದ್ರೆ ಹಿಂಗೆ ಬಾಳ್ತಾವ್.
ಹೇಳ್ಯಾರ.
ನಾವು ಕೇಳಿದೇವು, ಬರೇ ನಮ್ಮದು ಹೇಳಿಲ್ಲ ಅವ್ರದ್ದು ಹೇಳಿಲ್ಲ, ಹಿಂಗೆ ಆಗ್ಯಾವ.
ಹೌದು.
ಹಂಗಾಬಾರ್ದಂತೆ ಚರ್ಚೆ ರೂಪದೊಳಗ ನಮ್ಮ ಹಿರಿ ಕಲಾವಂತರಿಗೆ, ಶಾಣೆ ಕಲಾವಂತರಿಗೆ, ಯಾಕ ವಿಜಯಪುರ ಜಿಲ್ಲಾ ಮತ್ತ ಆಲಮೇಲ ತಾಲೂಕದಿಂದ ಮಾಸ್ತಾರ್ ಬಂದಾರ, ಹೌದಿಲ್ಲ?
ಹೌದು ಹೌದು.
ಬಹಳ ಒಳ್ಳೆ ಕಲಾವಂತರು, ಬಹಳ ಚಂದ ಮಾತಾಡ್ತಾರ.
ಹೌದು.
ಚರ್ಚಾ ರೂಪದೊಳಗೆ ಏನಪ್ಪಾ ಅಂತಂದ್ರ ಬಹಳ ಆಗ ಏನಾಗ್ಯಾವ, ನಾ ಹೆಚ್ಚೋ ನೀ ಹೆಚ್ಚೋ, ಗಾಳಿ ಹೆಚ್ಚೋ ಬೆಂಕಿ ಹೆಚ್ಚೋ, ತಾಯಿ ಹೆಚ್ಚೋ ಹೆಂಡತಿ ಹೆಚ್ಚೋ, ಅಣ್ಣ ಹೆಚ್ಚೋ ಅಪ್ಪ ಹೆಚ್ಚೋ, ಗುರು ಹೆಚ್ಚೋ ಶಿಷ್ಯ ಹೆಚ್ಚೋ, ಆಕಾಶ ಹೆಚ್ಚೋ ಭೂಮಿ ಹೆಚ್ಚೋ.
ಏನಾಗ್ಯಾವ? ಹೌದು. ಹೌದು ಹೌದು. ಹೌದು. ಹೌದು.
ಇದು ಇಟ್ರ ಒಳಗ ಏನಪ್ಪಾ ಅಂತಂದ್ರ ನಮ್ಮ ಚರ್ಚೆ ಅಂದ್ರ
ಇಟ್ರ ಒಳಗ ಹೌದು ಯಾವದ್ರಿಪ್ಪ?
ಅಯೋಗದಿಂದ ಶ್ರೇಷ್ಠ.
ಹೌದ್.
ಏನೋ
ಏನಂದ್ರಿಪ್ಪ ನೀವ್ ಅಂದಂಗೆ?
ಏನೋ ಅಯೋಗ ಶ್ರೇಷ್ಠೋ ಏನೋ ಸಂಯೋಗ ಶ್ರೇಷ್ಠ?
ಹೌದ್.
ಎರಡು ಚರ್ಚೆ ರೂಪದೊಳಗ ಅಯೋಗ ಶ್ರೇಷ್ಠೋ ಏನು ಸಂಯೋಗ ಶ್ರೇಷ್ಠ?
ಇನ್ನೊಮ್ಮೆ ಹೇಳ್ದಲ್ಲ, ಹೌದು ಹೌದು, ನೀವು ಅಂದಂಗೆ ಇರ್ಲಿ. ಹೌದು.
ಇದು ಮಾತಾಡಬೇಕಾದ್ರ ಏನೋ ಇದು ಮಾತಾಡಬೇಕಾದ್ರೆ ಇದ್ರ ಬಿಡಿಸ್ಕೋತ ಹೋಗ್ಬೇಕು.
ಹೌದು. ಹೌದು.
ಅಯೋಗ ಅಂದ್ರೆ ಏನು, ಸಂಯೋಗ ಅಂದ್ರೆ ಏನು?
ಹೌದು ಹೌದು.
ಇದು ಮಾತಾಡಿ ಹಿಡ್ಕೊಂಡು ಪಾದ ಯಾಕಪ್ಪ ಅಂತಂದ್ರ ಅವ್ರ ಮುಂದಿನ ಫಳಕ್ ಯಾವಾಗ ಹಿಡಿತಾರ ಹಿಡಿಲಿ, ಹೌದಿಲ್ಲ?
ಹಿಡಿಲಿ. ಹೌದು.
ಆ ಎರಿ ಹೊಲ ಹಿಡಿದು ಮಡ್ಡಿ ನಮಗ್ ಬಿಟ್ರಪ್ಪ ಅಂತ ಮಡ್ಡಿ ಒಳಗ ಅವ್ರಿಗಿನ್ನ 1 ಟನ್ ಕಬ್ಬು ಹೆಚ್ಚಿಗೆ ಮಾಡ,
ದ್ರಾಕ್ಷಿ ಹಚ್ಚಿ ಬಯೋಣತ್ತ
ಮಂಗಳಾರತಿ ಮಾಡಿ ಕುಸ್ತಿ ನೋಡಕ್ ಹೋಗಾನ.
ಹೌದು.
ಹೌದಿಲ್ಲ?
ಹೌದು ಹೌದು.
ಅದಕ್ಕೆ ಬಹಳ ಒಳ್ಳೆ ಕಲಾವಂತರು ಬಂದಾರ ನಮ್ಮೂರಿಗೆ.
ಹೌದು.
ಬಹಳ ಗದ್ದಲಿ ಮಾಡ್ಲಾರ್ದೆ, ಕೂತ ಜಾಗದಾಗ ಗದ್ದಲಿ ಮಾಡ್ಲಾರ್ದೆ, ಮನೆಗೆ ಎದ್ದು ಹೋಗಲಾರ್ದೆ, ನಾಲ್ಕು ನುಡಿ ಚಾಲ್ ಹಾಡಿ ಪದ ಏನೋ ಒಂದು ಚುಟುಕ ಸೂತ್ರ ಹಾಡಿ ಕ್ಯಾಲಿ ಹಾಡೋದು.
ಹೌದು. ಹೌದು. ಹಾಡಿ ಹಾ. ಹೌದು.